ಎಲ್ಲ ಕ್ಷೇತ್ರಗಳ ಪ್ರಗತಿಗೆ ವ್ಯವಸ್ಥಿತವಾದ ಮೂಲಸೌಕರ್ಯ ಅಗತ್ಯ, ದಾಂಡೇಲಿಯಲ್ಲಿ ಆರ್ ವಿ ದೇಶಪಾಂಡೆ ಅಭಿಮತ. ಯಾವುದೇ ಕ್ಷೇತ್ರ ಪ್ರಗತಿಯನ್ನು ಸಾಧಿಸಬೇಕಾದರೆ ವ್ಯವಸ್ಥಿತವಾದ ಮೂಲಸೌಕರ್ಯ ಇರಬೇಕು. ಈ ನಿಟ್ಟಿನಲ್ಲಿ ಹಳಿಯಾಳ, ದಾಂಡೇಲಿ ಮತ್ತು ಜೋಯಿಡಾ ತಾಲೂಕಿನಲ್ಲಿ ವ್ಯವಸ್ಥಿತವಾದ ಮೂಲಸೌಕರ್ಯವನ್ನು ಒದಗಿಸಿಕೊಡಲು ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಲಾಗಿದೆ. ಕೈಗಾರಿಕೆ, ಪ್ರವಾಸೋದ್ಯಮ ಹಾಗೂ ಇನ್ನಿತರ ಕ್ಷೇತ್ರಗಳ ಅಭಿವೃದ್ಧಿಗೆ ಉತ್ತಮವಾದ ಮೂಲಸೌಕರ್ಯಗಳು ಬೇಕು. ಆ ರೀತಿಯ ಮೂಲಸೌಕರ್ಯಗಳನ್ನು ಒದಗಿಸಿದ ಪರಿಣಾಮವಾಗಿ ಜೋಯಿಡಾ ಮತ್ತು ದಾಂಡೇಲಿಯಲ್ಲಿ ಪ್ರವಾಸೋದ್ಯಮ ಕ್ಷೇತ್ರ ಶರವೇಗದಲ್ಲಿ ಬೆಳೆಯಲು ಕಾರಣವಾಗಿದೆ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಹೇಳಿದರು. ಅವರು ಗುರುವಾರ ಸಂಜೆ ದಾಂಡೇಲಿ ನಗರದ ಡಿಲೆಕ್ಸ್ ಭವನದ ಆವರಣದಲ್ಲಿ ಸಮಾನ ಮನಸ್ಕ ಗೆಳೆಯರ ಬಳಗದಿಂದ ಆಯೋಜಿಸಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡುತ್ತಿದ್ದರು. ನನ್ನ ರಾಜಕೀಯ ಗುರು ದಿವಂಗತ ರಾಮಕೃಷ್ಣ ಹೆಗಡೆಯವರು. ರಾಮಕೃಷ್ಣ ಹೆಗಡೆಯವರ ತತ್ವ ಸಿದ್ಧಾಂತಗಳನ್ನು ಅನುಸರಿಸಿಕೊಂಡು ರಾಜಕೀಯವಾಗಿ ಈ ಮಟ್ಟಕ್ಕೆ ಬೆಳೆಯಲು ಸಾಧ್ಯವಾಯಿತು. ಬಹಳಷ್ಟು ಮುಖ್ಯಮಂತ್ರಿಗಳ ಜೊತೆ ಕೆಲಸ ಮಾಡಿದ್ದೇನೆ. ರಾಜಕಾರಣಿಯಾದವನಿಗೆ ದೂರದೃಷ್ಟಿ ಇರಬೇಕು. ನಂಬಿಕೆ ಇಟ್ಟು ಮತದಾನ ಮಾಡಿದ ಮತದಾರರ ಸೇವೆಯನ್ನು ನಿಷ್ಠೆಯಿಂದ ಮಾಡಬೇಕು. ಇಂದು ಕಾಲ ಬದಲಾಗಿದೆ. ಜಾತಿ, ಧರ್ಮ, ಹಣದ ಮೇಲೆ ಚುನಾವಣೆ ನಡೆಯುವಂತಾಗಿದೆ. ಕಲುಷಿತಗೊಂಡ ರಾಜಕೀಯ ವ್ಯವಸ್ಥೆಯಿಂದ ಸದೃಢ ಸಮಾಜ ನಿರ್ಮಾಣ ಅಸಾಧ್ಯ. ಈ ನಿಟ್ಟಿನಲ್ಲಿ ಪ್ರಜ್ಞಾವಂತ ಮತದಾರರು ಯಾವುದೇ ಆಮಿಷಕ್ಕೆ ಒಳಗಾಗದೆ ಯೋಗ್ಯ ವ್ಯಕ್ತಿಯನ್ನು ಜನಪ್ರತಿನಿಧಿಯನ್ನಾಗಿ ಆರಿಸಬೇಕೆಂದು ಕರೆ ನೀಡಿದರು. ಈ ಸಭೆಯಲ್ಲಿ ವ್ಯಕ್ತವಾದ ಬೇಡಿಕೆಗಳನ್ನು ಆದ್ಯತೆಯಡಿ ಈಡೇರಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು. ಸುದೀರ್ಘವಾಗಿ ಜನರ ಸೇವೆ ಮಾಡಲು ಮಹತ್ವದ ಅವಕಾಶವನ್ನು ಒದಗಿಸಿದ ಕ್ಷೇತ್ರದ ಮತದಾರ ಬಂಧುಗಳ ಪ್ರೀತಿ ವಾತ್ಸಲ್ಯವನ್ನು ಎಂದೂ ಮರೆಯಲಾಗದು. ಅಧಿಕಾರ, ಅಂತಸ್ತು ಶಾಶ್ವತವಲ್ಲ. ಆದರೆ ನಮ್ಮ ನಡೆ, ನುಡಿ, ವ್ಯಕ್ತಿತ್ವ ಹಾಗೂ ಸಮಾಜಮುಖಿ ಕಾರ್ಯಗಳು ಸದಾ ಸ್ಮರಣೀಯವಾಗಿರುತ್ತದೆ ಎಂದು ಹೇಳಿ ಪ್ರೀತಿಯಿಂದ ಸನ್ಮಾನಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರು ಮಾತನಾಡಿ, ಆರ್ ವಿ ದೇಶಪಾಂಡೆ ಅವರಿಗೆ ದೇಶಪಾಂಡೆ ಅವರೇ ಸಾಟಿ. ದೂರದೃಷ್ಟಿ ಇರುವ ಜನಮನದ ನಾಯಕರಾಗಿ ದೇಶಪಾಂಡೆಯವರು ನಿಜಕ್ಕೂ ಅಭಿವೃದ್ಧಿಯ ಹರಿಕಾರರಾಗಿದ್ದಾರೆ. ಕಾಗದ ಕಾರ್ಖಾನೆಯ ಪ್ರಗತಿಯಲ್ಲಿಯೂ ದೇಶಪಾಂಡೆಯವರ ಕೊಡುಗೆ ಅಪಾರವಾಗಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ದೇಶಪಾಂಡೆ ಅವರು ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ರೀತಿ ಅತ್ಯಂತ ಶ್ಲಾಘನೀಯವಾಗಿದೆ ಎಂದರು.
ದಾಂಡೇಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಜಿ ವಿ ಭಟ್ ಅವರು ಮಾತನಾಡಿ, ದೇಶಪಾಂಡೆ ಅವರ ವ್ಯಕ್ತಿತ್ವವೇ ಸಮಾಜಮುಖಿಯಾದ ವ್ಯಕ್ತಿತ್ವ. ದೇವರು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ ವಿಶೇಷ ಶ್ರದ್ಧೆಯನ್ನು ಇಟ್ಟುಕೊಂಡಿರುವ ಆರ್ ವಿ ದೇಶಪಾಂಡೆ ಅವರು ಶ್ರೀ ಸತ್ಯಸಾಯಿ ಮಂದಿರ ಸ್ಥಾಪನೆಗೂ ಬಹುಮೂಲ್ಯ ಕೊಡುಗೆ ನೀಡಿದ್ದಾರೆ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸ್ರೆಯವರು ಮಾತನಾಡಿ, ದೇಶಪಾಂಡೆಯವರು ಯಾವುದೇ ಪದವಿಗಾಗಿ ಲಾಬಿ ಮಾಡಿದವರಲ್ಲ. ರಾಜ್ಯದ ವರ್ಚಸ್ವಿ ನಾಯಕರಾದ ದೇಶಪಾಂಡೆ ಅವರು ನಿಭಾಯಿಸಿದ ಎಲ್ಲ ಖಾತೆಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಆ ಎಲ್ಲ ಇಲಾಖೆಗಳಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡಿದ್ದಾರೆ. ರಾಜ್ಯದಲ್ಲಿ ಕೈಗಾರಿಕಾ ಕ್ಷೇತ್ರದ ಬೆಳವಣಿಗೆಯಲ್ಲಿ ದೇಶಪಾಂಡೆಯವರ ಕೊಡುಗೆ ಮಹತ್ವಪೂರ್ಣವಾಗಿದೆ. ಕ್ಷೇತ್ರದಲ್ಲಿ ಪ್ರವಾಸೋದ್ಯಮ, ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರ ಮಾತ್ರವಲ್ಲದೆ ಮೂಲಸೌಕರ್ಯ ವೃದ್ಧಿಗೂ ವಿಶೇಷ ಮುತುವರ್ಜಿಯನ್ನು ವಹಿಸಿ ಕೆಲಸ ಮಾಡಿದ ಹೆಗ್ಗಳಿಕೆ ದೇಶಪಾಂಡೆ ಅವರಿಗೆ ಸಲ್ಲಬೇಕು ಎಂದರು. ಕಾರ್ಯಕ್ರಮದಲ್ಲಿ ಆರ್ ವಿ ದೇಶಪಾಂಡೆ ಅವರನ್ನು ಸಮಾನ ಮನಸ್ಕ ಗೆಳೆಯರ ಬಳಗದಿಂದ ಹಾಗೂ ವಿವಿಧ ಸಂಘಟನೆಗಳಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ಗೆಳೆಯರ ಬಳಗದ ಮೋಹನ್ ಹಲ್ವಾಯಿ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಕೀರ್ತಿ ಗಾಂವ್ಕರ್ ಅವರು ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ಶ್ಯಾಮ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ಶ್ಯಾಮನಿದ್ದಾನೆ, ಅಲ್ಲಿ ಈಶನಿದ್ದಾನೆ, ಅಲ್ಲಿ ರಾಮನಿದ್ದಾನೆ. ನಮ್ಮ ಎಲುಬಿನ ಹಂದರದೊಳಗೊಂದು ಮಸೀದಿ.
ಯಾವಾಗಲೂ ಅದು ಉದಯ ಕುಶಲೋಪರಿ ಅಂತಾರಲ್ಲ, ಹಾಗೆ ನಾವು ಮಾತಾಡೋದು ಹೋಗೋದು ಆಗ್ತಾ ಇತ್ತು. ಅವರು ನಮ್ಮ ಗಾಢ ಮಿತ್ರತ್ವ ಬಂದಿದ್ದು ನಮ್ಮ ಸತ್ಯಸಾಯಿ ಮಂದಿರದ ಕನ್ಸ್ಟ್ರಕ್ಷನ್ ಟೈಮ್ನಲ್ಲಿ. ಒಂದು ದಿವಸ ಯುಗಾದಿ ಟೈಮ್ನಲ್ಲಿ ದೇಶಪಾಂಡೆ ಅವ್ರ ಜೊತೆ ನಾನು ನಮ್ಮ ದೇವಸ್ಥಾನಕ್ಕೆ ಪಥಚಲನ ಮಾಡ್ತಾ ಇದ್ದೆ. ಆವಾಗ ಹೇಳಿದೆ, ನಮ್ಮ ಸತ್ಯಸಾಯಿಯಿಂದ ಒಂದು ಫಂಕ್ಷನ್ ಮಾಡ್ತಾ ಇರುವಂತ. ಅದಕ್ಕೆ ಅವರು ನಾನು ನಿಜವಾಗಿ ಬರ್ತೇನೆ ಅಂತ ಹೇಳಿದ್ರು. ಬಾಬಾರವರ ಅನುಗ್ರಹ ಗೊತ್ತಿಲ್ಲ, ಸಾವಿರಾರು ಮಂದಿ ಬಂದರು. ಸಾಹೇಬರು ಭಾಷಣ ಮಾಡಿದರು. ಆಮೇಲೆ ಕೊನೆಗೆ ಹೇಳಿದರು, ತಮ್ಮ ಕೈಗೆ ಉಂಗುರ ತೋರಿಸಿದರು, ನಾನು ಬಾಬಾ ಅವರ ಭಕ್ತ ಅಂತ ಹೇಳಿದರು. ಬಾಜಿಗೆ ಇದ್ದಂಥ ನಮ್ಮ ದೇವಸ್ಥಾನದ ಸಾಹಿತಿಗೆ ಬಂದರು, ನೋಡಿದರು. ನೋಡಿ ಒಂದೇ ಮಾತು ಕೇಳಿದ್ರು, ಡಾಕ್ಟರ್ ನೀವು ಡ್ಯಾಮ್ ಕಟ್ತಾ ಇದ್ದೀರಾ ಅಂತ. ಯಾಕಂದ್ರೆ ಒಂದು ಕಾಲಮ್ ಹಾಕಿದ್ರು, ನಮ್ಮ ಇಂಜಿನಿಯರ್ ಮಾಡಿದ್ದು ಸಾಧಾರಣ ಯೂಶುವಲ್ ಇರೋಕ್ಕಿಂತ ಹತ್ತು ಪಟ್ಟು ದಪ್ಪ ಇತ್ತು. ಅವ್ರು ಹೇಳಿದ್ರು, ಅದನ್ನು ತೆಗೆಸ್ರಿ, ನಮ್ಮ ಇಂಜಿನಿಯರ್ ಬರ್ತಾರಂತಂದ್ರು. ಅದೇ ರೀತಿಯಾಗಿ ಅವರ ಇಂಜಿನಿಯರ್ ಕಳಿಸ್ಕೊಟ್ರು. ಇಂಜಿನಿಯರ್ ಬಂದರು. ಬಿಗಿನಿಂಗ್ ಎಂಡ್ವರೆಗೆ ಅವ್ರ ಇಂಜಿನಿಯರೇ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ನಮಗ ಸಹಾಯ ದೇಣಿಗಾಗಿ ಅತ್ಯಂತ ಹೆಚ್ಚು ಮೊತ್ತವನ್ನು ಸಹ ಕೊಟ್ಟಿದ್ದರು. ಮತ್ತೆ ನಮ್ಮ ಕೈಲಿದ್ದುದು ಆವಾಗ ಒಂದು ಲಕ್ಷ, ಆದರೆ ಇಪ್ಪತ್ತೈದು ಲಕ್ಷದ ಬಿಲ್ಡಿಂಗು ಆಯಿತು. ಯಾರು ಕೇಳಿದ್ರು ಹೇಳ್ತಾ ಇದ್ರು, ದೇಶಪಾಂಡೆ ಸಾಹೇಬ್ ಸಜೆಸ್ಟ್ ಮಾಡಿದರೆ ಹೋಗ್ರಿ ಅಂತ ಹೇಳ್ಕೊಂಡು. ಆಮೇಲೆ ಉದ್ಘಾಟನೆ ಸ್ವಾಮಿಗಳು ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಅವರ ಏನೋ ಮನೆಯಲ್ಲಿ ಪ್ರಾಬ್ಲಮ್ ಆಗಿತ್ತು. ಆಮೇಲೆ ಬಂದರು, ಹೇಳಿದ್ರು, ದೇವ್ರ ಮುಂದೆ ನಿಂತು ಹೇಳಿದ್ರು, ನನಗೆ ವೈಬ್ರೇಷನ್ ಆಗ್ತಾ ಇದೆ ದೇವಸ್ಥಾನ ದೇವ್ರ ಮುಂದೆ ಅಂತ. ಸೊ ಬಾಬಾರವರು ಅವ್ರ ಮೇಲೆ ಯಾವಾಗಲೂ ಒಂದು ಆಶೀರ್ವಾದ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತಲ್ಲೂ ಇವತ್ತು ಬಂದಿದ್ದೇವೆ. ನಾನು ಅವರನ್ನ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಹೆಚ್ಚು ಮಾತಾಡೋದಿಲ್ಲ. ಧನ್ಯವಾದ.
मेरे हिसाब से दांडेली में जितने जने हैं देशपांडे जी को बहुत अच्छी तरह से जानते हैं, बच्चा बच्चा भी जानता है, क्योंकि उन्होंने काम ही ऐसा किया है। चालीस साल इन्होंने पूरी अपनी, मेरे हिसाब से जो जिंदगी के इतने बड़ा समय पब्लिक की सेवा में जो लगाया है वो बहुत सराहनीय है। आ, मैंने मैं साठ साल का हो गया हूँ, मेरे को भी आज बहुत सारे आ, नेताओं से, पॉलिटिशियन से मिलने का मौका मिला है, पर मेरा देशपांडे जी से जब मैं देखता हूँ कि उनके सामने वो लोग बहुत अलग हैं। ये एक आ, मतलब हर बार दांडेली के बारे में सोचते हैं। और सबसे बड़ी बात ये है कि इनका इस कंपनी के साथ में बहुत लंबा एसोसिएशन है। कितनी बार हम मिलते हैं, आ, साहब बोलते हैं कि साहब के जो आ, पिताजी जो थे उनका कंपनी के साथ एसोसिएशन था, वहाँ आते रहते थे, वकील साहब थे, तो साहब भी आते थे। उस समय से यहाँ का इनका एसोसिएशन है और कंपनी के सुचारू रूप से चलने के लिए उन्होंने बहुत एफर्ट्स किए हैं। मतलब जहां पर भी हेल्प हो सकती है करने की। आज अभी भी डायस के ऊपर बैठते हुए सबसे पहला क्वेश्चन इन्होंने यही पूछा देशपांडे साहब ने कि भाई कंपनी कैसे चल रही है। मैंने कहा सर थोड़ी तकलीफ में है, बहुत पेपर इंपोर्ट हो रहा है, प्राइसेस कम हो रही है। तो मतलब he is very much concern about the people of Dandeli. अब आप देखें कि एक ऐसा विजनरी लीडर मेरे हिसाब से तो बहुत कम मिलेंगे। चालीस साल की जो करियर है, जिन जिन सेक्टर में साहब ने काम किया है, मैं अभी आने के पहले मेरे कुछ भाई लोग, मित्र लोग जो थे, उनसे मैं टूरिज्म के बात कर रहा था। मैं बोला यार ये सारी जो then है आज देशपांडे साहब के कारण है, पहले क्या था। और फुटफॉल्स जो यहाँ पर आज इतने टूरिस्ट आ रहे हैं, आज इतना एम्प्लॉयमेंट बढ़ रहा है, इतना आपका इकोनॉमी डेवलप हो रहा है दांडेली का, मैं उनको एक ही पॉइंट और बोल रहा था, दांडेली के अच्छे अच्छे पिक्चर्स और वीडियो लेके और वो उसको साइट के ऊपर डालो तो मार्केटिंग कैसे कर सकते हैं और ज़्यादा से ज़्यादा आए। आज अगर अपन देखते हैं वो अयोध्या का, ठीक है, उन्होंने बहुत बड़ा खर्चा किया, लेकिन हम लोग अपना जो अच्छी चीज़ है, नेचर जो है, जिसके लिए साहब ने इतने सारे एफर्ट्स करके आज इसको एक दांडेली का टॉप का टूरिज्म स्पॉट बनाया है, आ, इनकी पूरी क्रेडिट साहब को जाती है। आ, और उसके अलावा जो देखता हूं मैं, क्योंकि आज मेरे को नौ साल हो गए यहाँ पर रहते हुए और साहब से मेरा तो परिचय पुराना है एक्चुअली, मैं उसके पहले भी साहब से मिलता रहता था। नौ साल के अंदर जो मैंने दांडेली में बदलाव देखे, आज कैसे रोड्स बनाना, कैसे आपका सीवेज सिस्टम बनाना, कैसे गरीब लोगों का उत्थान के लिए काम करना, कैसे हॉस्पिटल के लिए काम करना, I think the whole credit goes to Deshpande साहब। अगर ये नहीं होते तो क्या होता है कि एक जो मन में चाह है ना कि एक अच्छा बने, वो शायद इतना नहीं हो पाता। होता, ऐसा मैं नहीं कह रहा हूं।
ಮಾಡಬೇಕು ಅಂತ ಹೇಳಿ ಗೆಳೆಯರು, ಅದು ಕೀರ್ತಿ ಗಾಂವ್ಕರ್ ಇರ್ಬೋದು, ಮೋಹನ್ ಇರ್ಬೋದು.